ಅಲ್ದಾತರೆ, ನಾಳಂಗೆ ಮಾತ್ರ ಚಕ್ಲಿ ಸುಟ್ರೆ ಸಾಕನ?
ಹಾ, ಚಕ್ಲಿ ಸುಡುದೆ.
ಚಕ್ಲಿ ಮಾತ್ರ ರಾಶಿ ಸುಡುವ, ಬಾಕಿದೆಲ್ಲ ಮರುದಿವ್ಸಕ್ಕೆ ಮಾಡುವ, ಎಲಿ ಪಂಚಮಿ ದಿವಸ. ಅದೇ ದಿವಸ ಔತ್ಲೆ ಅದು ಅಲ್ದಾ?
ನಿನ್ನ ಹತ್ರ ಎಷ್ಟು ಆಯ್ತೋ ಅಷ್ಟೇ ಮಾಡು, ನಿಂಗೆ ಪೂಜೆಗೂ ಕುತ್ಕೊಳ್ಳವಲ್ಲೆ ಕಡೆಗೆ.
ಆ ದಿವ್ಸ ಪೂಜೆ ಎಲ್ಲ ಮುಗಿಯೋ ತನಕನೇ. ಹಾಂ, ಎಲ್ಲದು ನಾಲ್ಕು ನಾಲ್ಕು ಸುಟ್ಟಿರತ್ತು ಹಂಗಾರೆ. ಕರ್ಜಿಕಾಯಿ ನಾಲ್ಕು.
ಒಣ ಕೊಬ್ಬರಿ ಇತ್ತಿರವಲೆ, ಕರ್ಜಿಕಾಯಿ ನಾಲ್ಕು, ವಡೆ ಎಲ್ಲ ಸುಡು.
ಅಲ್ದಾ? ಹಾಂ, ವಡೆ ಮಾಡುವ, ಅಡ್ಡಿಲ್ಲ.
ಅಕ್ಕಿ ಹಿಟ್ಟು ತಂದಿನಾ?
ಮೊನ್ನೆನೇ ಅಕ್ಕಿ ಹರ್ಗ ಕಳ್ಸಾಯ್ದು, ಅಕ್ಕಿ ಹಿಟ್ಟು ಮಾಡ್ಸ್ಕೊ ಒಪ್ಲೆ. ಹಾ, ಚಕ್ಲಿಗೆ. ಹಾಂ, 3 ಕೆಜಿ. ಹಾಂ, ಮತ್ತೆ ಬೇಕಾದ್ರೆ ಮಾಡ್ಕೊಂಡ್ರ ತೋಳಿ. ಈಗ ಒಂದ್ಸಲ ಸಾಕು.
ಸಣ್ಣೆಲ್ಲ ಬತ್ನ ಎನ್ಸನ?
ಇಲ್ಲೇ, ಸಣ್ಣೆಲ್ಲ ಬಪ್ಪುದು ಕರೆ ಇಲ್ಲೇ. ಸಣ್ಣಂಗೆ ಫೋನ್ ಮಾಡ್ದಿದ್ದೆ. ಈ ಸಲ ಮಧ್ಯದಲ್ಲಿ ಬೈಂದಲೇ, ವಾರದ ಮಧ್ಯದಲ್ಲಿ ಬಪ್ಪಲ ಅವತಂಕ ಕಾಣ್ತಲೇ ಹೇಳಿದ್ದ.
ಏ, ಸಣ್ಣ ಬತ್ನಿಲ್ಲ, ಹಂಗಾರೆ ತಿಂಬವೇ ಇಲ್ಲ.
ಅದೇಯ, ತಿಂಬೋವಿಲ್ಲದ್ರ ಮಾಡೆಂತದು ಖಾಲಿ ಆಗಡ್ದ. ಹಾಂ, ಹಾಗೆ ಮಾಡುವ.
ಪದಾರ್ಥಕ್ಕೆ ತರಕಾರಿ ಎಲ್ಲ ತಂದಾಯ್ತಾ?
ಅಲ್ಲ, ಹೇಳ್ತೆ, ಇಂದು ಹೇಳ್ತೆ, ತಗ ಒಪ್ಲೆ ಹೇಳ್ತೆ. ಇವತ್ತು ತರಕಾರಿ ಎಲ್ಲದು ತಂದ್ಕೊಂಡ್ರೆ ನಾಳೆಗೆ.
ಹೌದೇ? ಅಲ್ಲ, ಪದಾರ್ಥ ಕಜ್ಜಾಯ ಗೂಡಾರು ಒಂದು 21 ಬಗೆ ಆಗಲಿ. ಅವು ಕೂಸು ಮಾಣಿ ಬತ್ತುನ?
ಬತ್ಬೇಡ. ಹಾಂ, ಅಡ್ಡಿಲ್ಲ. ಹಾಂ, ಅದೇ 2 ದಿವ್ಸ ಗೂಡಿ ಎಲ್ಲ ಕಜ್ಜಾಯ ಮಾಡಿರತ್ತು.
ಇಂದು ನಂಗೆ ಮಳೆ ಆದ್ರೆ ಎಂತ ಚೌತಿ ಹಬ್ಬ ಎನ್ಸ.
ಹಾಯ್, ಕೇಳಿತ್ತಂದ್ರ ಮಾತ್ರ ಇಲ್ಲಿ ಬನ್ನಿ ನೋಡುವ. ಎಂತ ಮಾಡ್ತಾ ಇದ್ದಿ ನೀವು ಅಲ್ಲಿ? ಹೋತ್ರಿಲ್ಲಿ ಯಲ್ಲಾಪುರಕ್ಕೆ? ನಿನ್ನೆನೆ ಹೇಳಿದ್ದೆ ಇಂದು ಅಕ್ಕಿ ಹಿಟ್ಟು ತರಕ ಹೋತೋಳಿ. ಬನ್ನಿ, ಇಲ್ಲಿ ಒಂಚೂರು ಒಳಗೆ ಬನ್ನಿ. ಮಾತ್ರ ಇದ್ರ ತೆಗಿಲವತ್ತ ನೋಡಿ ನೀವು, ಅವತ್ತನೇ ಇಲ್ಲ ಅದು. ಅದೇ ಎಣ್ಣೆನೆ ಬಿಡೋದು ಕಥ ನಿಮ್ಮ ಹತ್ರ ಅವತ್ತ, ನನ್ನ ಕೈಲೇ ಅವತ್ತ ಇಲ್ಲ ನೋಡಿ ಒಂಚೂರು ನೋಡುವ. ಹೌದರ? ಸದ್ಯ ಮಾಡಿದ್ದೆ ಹಂಗೇಳಿ. ಕಾರ್ ಕಡ್ಡಿ ಎಲ್ಲ ಮೊನ್ನೆ ಮೊನ್ನೆ ಅಷ್ಟೇ ಸುಟ್ಟಿದ್ದೆ ನಾನು. ಅಲ್ಲ, ಅಕ್ಕಿ ಹಿಟ್ಟು ತಗೊಂಡು ತರಕಾರಿ ಎಲ್ಲ ತಪ್ಪುದಿದ್ದು. ಮನೆಗೆಲ್ಲ ಸಾಮಾನು ತಗೊಬತ್ರಿಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ಆ ಗೌಡ್ನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರಪ್ಪ. ಹಾಂ ಹಾಂ, ಅಡ್ಡಿ. ಅಲ್ಲಿ ಅತ್ತೆರ್ ಬೊಬ್ಬೆ ಹೊಡಿತಾ ಇದ್ರು, ಎಂಥದ್ದು ಒಂದು ಕೆಲಸ ಇಲ್ಲ ಇನ್ನೂ ಎಲ್ಲ ಬಂತ ಎನ್ಸು ಎಂಥದ್ದು ಹೇಳಿ. ಹೋಗಿ ನೋಡುವ ಪಟ ಪಟನೆ. ಎಷ್ಟೆಷ್ಟೊತ್ತಿಗಾರು ಹೋಗಿ, ಅಲ್ಲಿ ಸಂತೆ ಬೇರೆ ಎಂದು ರಶ್ ಇರ್ತು. 10:30 ಆಯ್ತು, ಇನ್ನೂ ಹೋಪಲ್ ರೆಡಿ ಆದ್ರಿಲ್ಲ ನೀವು. ಬತ್ಲಲ್ದ? ಅದೇ ಎಂತ ಮಾಡಕತ್ತ.
ಬರೇ. ಎಲ್ಲಿ ಸಿಕ್ಕ ಬಿದ್ದಿದ್ದಾನೋ ನೋಡಿ ಅವನು. ಹಾಂ, ಲಲಿತಾ, ಅಲ್ಲಿ ಅತ್ಲ ಬದಿಗೆ ಅತ್ತ ಗುಡ್ಸಿ. ಹಾಂ, ದಿಲ್ ಮಾತ್ರೆ ಈ ಜಗಲಿ ಇತ್ಲ ಬದಿಗೆ ಎರಡು ಕಿಟಕಿ ಒರ್ಸಾಕೆ. ಹಾಂ, ಅಡ್ಡಿಲ್ಲ. ಬತ್ತೆ ನಾ ಕಡೆಗೆ, ಕಡೆಗೆ ಮತ್ತೆ ಬಾಕಿ ಕಡೆ ಗುಡಿಸ್ಲೆ ಒರ್ಸ್ಲೆ ಬತ್ತೆ. ಹಾಂ, ಎಣ್ಣೆನೇ ಗಿಡಕ್ಕಾಗ್ತಿತ್ತು. ರೈನ್ಕೋಟ್ ತಗೊಂಡಿರಾ? ಹಾಂ, ಇದೆ, ಇದರಲ್ಲಿ ಚೀಟಿಯಲ್ಲಿ ಬರೀದೆ ಎಂತೆಂತ ಬೇಕು ಹೇಳಿ. ಹಾಂ, ಅತ್ತೆರಿದು ಗುಳಿಗೆನೂ ಖಾಲಿ ಅದಡ, ಅದ್ರು ತಗೊಬನ್ನಿ. ಔಷಧಿ ಬೇಕಪ್ಪು ಮತ್ತೆ, ಮಾಣಿ ಕೆಮ್ಮು ಹೊಡಿತಾ ಇದ್ದ. ಹಾಂ, ಆ ಸಿರಪ್ ತಂದ್ರೆ ಆಯ್ತು. ಹಾಂ, ಇದೆ ಚೀಲ ತಗೊಂಡು.
ಅಮ್ಮ, ಅಪ್ಪನ ಹತ್ರ ಪಟಾಕಿ ಪಿಸ್ತೂಲು ತರಕ್ಕೆ ಹೇಳೆ.
ಅವಂಗೆ ಕೇಪು ಪಿಸ್ತೂಲು. ಹಾಂ, ಒದರ್ಸಡಿ ಸುಳ್ಳೆ, ಅವನು ತಗೊಬನ್ನಿ ಮತ್ತೆ ಮರ್ತು ಹೈಕಂಡು. ಹಾಂ, ಇದು ಈ ಕಿಟಕಿ ಮತ್ತು ಈ ಕಿಟಕಿ ಮಾತ್ರ ಮ್ಯಾಲಷ್ಟು ಬೀಂದ್ಲು ಮಾಲೆ ಹೊಡೆದಾಕವೆ. ವರ್ಷಕ್ಕೊಂದ್ಸಲಿ ಚೊಕ್ ಮಾಡೋದು ಹೇಳುವಂಗಾಯ್ತು. ಹಾಂ, ಇಷ್ಟು ದೊಡ್ಡ ಮನೆ ಒಬ್ಬ ಇದ್ದವ ನಾನು ಎಲ್ಲಿ ಎಲ್ಲಿ ಹೇಳಿ ಮಾಡ್ತೆ, ಮೆತ್ತಿಗಷ್ಟು ಚೊಕ್ ಮಾಡೋಕ್ಕಾತು. ಹಬ್ಬಕ್ಕೊಂದ್ಸಲ ಚೊಕ್ ಮಾಡ್ಕೊಳ್ಳಿದ್ರೆ ನಮ್ಗೆ ಸಮಾಧಾನ ಆತ್ಲೆ. ಬಾ, ಓಪನ್. ನೀ ಇಲ್ಲಷ್ಟು ಮುಗ್ಸಿಕ್ ಬಾ, ನಾ ಅಷ್ಟ್ರೊಳಗೆ ಒಳ ಬದಿಗೆ ಅಷ್ಟು ಚೊಕ್ ಮಾಡ್ಕತ್ತೆ. ಹಾಂ, ಕಡೆಗೆಲ್ಲ ಆ ಹೊರಬದಿಗೆ ಚಿಟ್ಟೆಗೆಲ್ಲ ಗುಡ್ಸುವ. ಹಾಂ, ಬಾ. ಶಣ ನೋಡು, ಇಂದು ದುಪ್ಳಿ ಮಾಡಡಿ, ಇಂದು ರಾಶಿ ಕೆಲ್ಸ ಇದ್ದು ಅಮ್ಮಂಗೆ. ಅಮ್ಮಂಗೆ ತ್ರಾಸ ಕೊಟ್ರು ಒಂದೊಂದು ಕೊಟ್ರು ಒಂದು ಬೆನ್ನ ಮೇಲೆ ಹೇರ್ತೆ ಮತ್ತೆ. ಹಾಂ, ಬರೆಯುವುದೆಲ್ಲ ಬರ್ದು ಮುಗಿಸ್ಕೊಳ್ಳಿ ನೋಡುವ. ಗಣಪತಿ ನೋಡ್ಲು ತಗೊಂಡು ಹೋಗ್ತೀವಿಲ್ಲ ಮತ್ತೆ, ಬರ್ದು ಮುಗಿಯದ್ರೆ. ಒಂದು ಕಡೆಗೆ ನಾಳಂಗಿಂದು ತಿರ್ಲು ತೆಗೆದ್ಮೇಲೆ ಗಣಪತಿ ನೋಡ್ಲು ಹೋಪ್ಲು ತೆಗೆದ್ಮೇಲೆ ಬರ್ಕಂಬ್ಲ ಹೋತ್ಲೆ. ಪಟ ಪಟ ಬರ್ದು ಮುಗಿಸ್ಕೊಳ್ಳಿ ನೋಡುವ. ಅಚ್ಚಿಗೆ ಇಚ್ಚಿಗೆ ತಿರ್ಗಡಿ ಎಲ್ಲ ಇಲ್ಲೂ ಈಗ ಒರ್ಸಿ ಗುಡ್ಸಿ ಮಾಡವಿದ್ದೆ ನಾನು. ಒಬ್ಬೊಬ್ಬ ಇಚ್ಚಿಗೆ ಒಳಬದಿ ಬಂದ್ರೆ ಕಾಲ್ ಮೇಲೆ ಕೊಡ್ತೆ ಈಗ. ಆಡ್ಕೊಂಬದವ್ರು ಹೊರಗೆ ಆಡ್ಕೊಳ್ಳಿ, ಒಳಗೆ ಬೇಡ.
ಹಾಂ, ತತ್ತೆ ಹೇಳಿಕೊಯ್ದೋ ತಗಬತ್ತ. ನೀ ತಂದ್ರು ಕೊಡ್ತೀನಿಲ್ಲ ಮತ್ತೆ ನಾನು. ನೀ ಬರ್ದೆಲ್ಲ ಮುಗಿಸ್ಕೊಳ್ಳದ್ರೆ ಅಪ್ಪನ ಹತ್ರ ಕೊಡೋದು ಬೇಡ ಅತ್ತೆ ಮತ್ತೆ ನಾನು. ಕೇಪು, ಪಿಸ್ತೂಲು, ಪಟಾಕಿ, ಸುರ್ಸುರ್ ಬತ್ತಿ ಎಲ್ಲ ಥರ ಕೇಳಿದ್ದೆ ನಾನು. ನಿಂಗೆ ಕೊಡೋಳಾದ್ರೆ ಪಟ ಪಟ ಬರ್ದು ಮುಗಿಸ್ಕೊಂಡು ಇಲ್ಲಿ ದಾಂದ್ಲಿ ಮಾಡೋದೇ ಹೊರಬದಿಗೆ ಆಟ ಆಡ್ಕೊಂಡು ಇದ್ದರೆ ಅಪ್ಪನ ಹತ್ರ ಬಂದ ಕೂಡಲೇ ಕೊಡೋಕೆ ಅತ್ತೆ, ಇಲ್ಲಾಂದ್ರೆ ಮ್ಯಾಲೆ ಎತ್ತು ಮಡ್ಗಕ್ಕೆ ಅತ್ತೆ, ಇಲ್ಲಾಂದ್ರೆ ಆಚೆ ಮನೆ ಪೋರಂಗೆ ಕೊಡೋಕೆ ಅತ್ತೆ. ನಾಡ್ದಿಗೆ ಹಬ್ಬವಲ್ಲ ಮಗ, ನಾವು ಅಪಿ ಮಾಡಿ. ಹಾಂ ಹಾಂ, ಮುಗ್ಸಡ ನೀನು ಅವನ. ಹಾಂ, ಹೊರಗೆ ಆಟ ಆಡ್ಕೊಳ್ಳಿ. ಹ್ಞೂ, ಜಾಣಲ್ದ ನೀನು, ಬರ್ದೆಲ್ಲ ಮುಗಿಸ್ಕ ಮಗ. ಅಷ್ಟಾರೆ ನಾವು ನಾಳಂಗೆಲ್ಲ ಚೊಕ್ಲಿ ಎಲ್ಲ ತಿಂಬುದಿದ್ದಲ್ಲ, ಗಣಪತಿ ನೋಡ್ಲೆಲ್ಲ ಹೋಗಡ್ದ ಮಗ. ರಾಶಿ ಲೈಟೆಲ್ಲ ಹಾಕ್ತೋ, ಹಾಡೆಲ್ಲ ಹಾಕ್ತೋ, ನಾವು ನೋಡ್ಕೊಪ್ಪಲ್ದ. ಹೋಗಿ ನಿಂಗೆ ಹೊರಗೋಗಿ, ಅಮ್ಮಂಗೆ ರಾಶಿ ಕೆಲಸ ಇದ್ದೆ ಮಗ. ಆ ಬದಿಗೆಲ್ಲ ಆಯ್ತಾ? ಹಾಂ, ಅದೇ ಪುಡಿ ಹಾಕಿ ನೆನ್ಸಾಕಿದ್ದೆ, ಅದ್ರ ಒಣ್ಸಾಕಿದ್ದೆ ನೋಡುದೆ, ಎಷ್ಟು ಬೆಳಪಾಯ್ತು ನೋಡುದು. ಚಲೋ ಇಲ್ಲ, ಕರಿ ಕರಿ ಆಯಿತು ಅದು. ಆ ಧೂಳಿಗೆ ಹಂಗಾಗುತ್ತೆ, ರಾಶಿ ಗಾಡಿ ತಿರುಗ್ತಲ್ಲ ಇಲ್ಲಿ ನೋಡದೆ. ಅಚ್ಚೆ ಮನೆಯವರದ್ದು ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಯ್ತು. ಹಾಂ, ಹೌದು, ಚೌತಿ ತಯಾರಿ. ಇಲ್ಲೇ ಮಾಣಿ ಬೊಪ್ಪು ಸುಳ್ಳು, ವಾರದ ಮಧ್ಯದಲ್ಲೆಲ್ಲ ಈ ಒಂದೇ ದಿವಸ ರಜೆ ಹೇಳಿದ್ದ. ಹಾಂ, ನಾವೇ ಚಕ್ಲಿ ಮಾಡೋದು, ನಾವೇ ತಿಂಬುದು, ಹಬ್ಬ ಮಾಡೋದೇ ಹೊತ್ಲಿಯಲ್ಲೇ. ಹಾಂ, ಅದೇ ನಂದು ಆಯ್ಲೆ ಮರೈತಿ ಅಡ್ಡಿಲೆ. ಹಾಂ, ಬನ್ನಿ ನಿಂಗನು ಚೌತಿ ಹಬ್ಬಕ್ಕೆ ಬನ್ನಿ. ಹಾಂ, ಅಡ್ಡಿಲ್ಲ. ಈ ಬದಿಗೆಲ್ಲ ಆಯ್ತು ಅಲ್ದಾ? ಹಾಂ, ಹಂಗಾರೆ ನಾವು ಮೆತ್ತಿ ಮತ್ತೆ ಚಿಟ್ಟೆಗೆ ಚೊಕ್ ಮಾಡ್ಕೊಂಬ, ಬಾಕಿದ್ ನಾ ಹ್ಯಾಂಗಾರು ಮಾಡ್ಕತೆ. ಮಾತು ಮಾತ್ರ ಇದ್ದದ್ದು ಇರ್ತು, ಎಂತ ಮಾಡ್ಲತ್ಲದು. ಎಲ್ಲಿಯಾ? ಅದೇ ನೋಡ್ತೆ ನಾನು, ಎಲ್ಲೋ ವಾಸನೆ ಬತ್ತು ಅಲ್ದಾ? ಹಾಂ, ಹೌದೇ, ಸಿಕ್ಕಾಪಟ್ಟೆ ದುಪ್ಪಳಿ ಹೇಳಿ ಮೊನ್ನೆ ಔಷಧಿ ಹಾಕ್ತಿದ್ದೆ, ಇಂದು ಸತ್ತು ಬಿದ್ದಿದ್ದು ನೋಡೋದು. ಥೋ, ಚೌತಿ ಹತ್ರ ಬಂದಂಗೆ ಎಲ್ಲಿನೋ ಅಂದ್ಕೊಂಡಂಗತ್ತು. ಮಾತ್ರ ತಾಂಡೆ ಹತ್ಲಾಗದೆ ಎಲ್ಲಿ ಆ ಅಗಳಕ್ಕೆ ಒಗ್ದಿಕ್ ಬಾ. ಹಾಂ.